ಎರಡ್ ಸಾವಿರ ಇಪ್ಪತ್ನಾಲ್ಕನೇ ವರ್ಷ ಭಾರತೀಯ ರಾಜಕೀಯಕ್ಕೆ ಮಹತ್ವದ ತಿರುವು ನೀಡಿದ ವರ್ಷ. ಈ ವರ್ಷ ಅನೇಕ ಐತಿಹಾಸಿಕ ಘಟನೆಗಳು ನಡೆದವು. ಕೆಲವು ನಾಯಕರು ರಾಜಕೀಯದಲ್ಲಿ ಗಟ್ಟಿ ನೆಲೆ ಕಂಡುಕೊಂಡು ಜಾಗತಿಕ ಮಟ್ಟದಲ್ಲಿ ಹೆಸರು ಮಾಡಿದ್ರೆ, ಇನ್ನು ಕೆಲವು ನಾಯಕರ ರಾಜಕೀಯ ಜೀವನ ತಳಕಂಡಿತು. ಈ ವರ್ಷ ಭಾರತೀಯ ರಾಜಕೀಯದಲ್ಲಿ ಉಂಟಾದ ಮಹತ್ವದ ಬದಲಾವಣೆಗಳು ಯಾವ್ಯಾವು ಎಂಬ ಕುರಿತು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಎರಡ್ ಸಾವಿರ ಇಪ್ಪತ್ನಾಲ್ಕು ಭಾರತೀಯ ರಾಜಕೀಯದಲ್ಲಿ ಒಂದು ದೊಡ್ಡ ಮಹತ್ವದ ವರ್ಷವಾಗಿದೆ. ಬಿಜೆಪಿ, ಜೆಡಿಎಸ್, ಕಾಂಗ್ರೆಸ್, ಶಿವಸೇನೆ, ಆಮ್ ಆದ್ಮಿ ಪಕ್ಷ ಸೇರಿದಂತೆ ದೇಶದ ಹಲವು ರಾಜಕೀಯ ಪಕ್ಷಗಳ ಪಾಲಿಗೆ ತಿರುವು ನೀಡಿದ ವರ್ಷವಿದು. ಸತತ ಮೂರನೇ ಅವಧಿಗೆ ಅಧಿಕಾರಕ್ಕೆ ಮರಳುವ ಮೂಲಕ ಈ ವರ್ಷ ಬಿಜೆಪಿ ಇತಿಹಾಸ ನಿರ್ಮಿಸಿತ್ತು. ಆದರೆ ಎರಡ್ ಸಾವಿರ ಹದಿನಾಲ್ಕು ಮತ್ತು ಎರಡ್ ಸಾವಿರ ಹತ್ತೊಂಬತ್ತರಲ್ಲಿ ಮ್ಯಾಜಿಕ್ ಅಂಕಿ ಅಂಶವನ್ನ ಆರಾಮಾಗಿ ದಾಟಿದ ನಂತರ ಅದರ ಸಂಖ್ಯೆ ಎರಡು ನೂರ ನಲವತ್ತು ಸ್ಥಾನಗಳಿಗೆ ನಿಂತಿದೆ. ಭಾರತೀಯ ರಾಜಕೀಯದಲ್ಲಿ ಎರಡು ಸಾವಿರ ಇಪ್ಪತ್ನಾಲ್ಕನೇ ವರ್ಷವು ನಾಯಕರು ಮತ್ತು ಅವರ ಪಕ್ಷಗಳಿಗೆ ರೋಲರ್ ಕೋಸ್ಟಲ್ ಸವಾರಿಯಾಗಿತ್ತು. ಕಳೆದ ಚಳಿಗಾಲದಲ್ಲಿ ಮಧ್ಯಪ್ರದೇಶ, ರಾಜಸ್ಥಾನ್, ಛತ್ತೀಸ್ಗಢ ವಿಧಾನಸಭಾ ಚುನಾವಣೆಯಲ್ಲಿ ಭರ್ಜರಿ ಜಯಗಳಿಸಿದ ನಂತರ ಆಡಳಿತಾರೂಢ ಬಿಜೆಪಿಯ ಅಬ್ಕಿ ಬಾರ್ ಚಾರ್ಸೋ ಪಾರ್ ಘೋಷಣೆಯ ಬಗ್ಗೆ ಟೀಕಾ ವ್ಯಕ್ತವಾಗಿತ್ತು. ಬಿಜೆಪಿ ದಿಗ್ವಿಜಯ ಸಾಧಿಸಿದ್ರೂ ನಿರೀಕ್ಷೆಯ ಮೊತ್ತ ಸಿಗಲಿಲ್ಲ. ಹೀಗಾಗಿ ಎರಡ್ ಸಾವಿರ ಇಪ್ಪತ್ನಾಲ್ಕರ ಚುನಾವಣಾ ಫಲಿತಾಂಶದ ನಂತರ ಪ್ರತಿಪಕ್ಷಗಳು ಹುರುಪುಗೊಂಡವು. ಎರಡ್ ಸಾವಿರ ಹದಿನಾಲ್ಕು ಮತ್ತು ಎರಡ್ ಸಾವಿರ ಹತ್ತೊಂಬತ್ತರಲ್ಲಿ ಮ್ಯಾಜಿಕ್ ಅಂಕಿಅಂಶಗಳನ್ನ ಆರಾಮಾಗಿ ದಾಟಿದ ನಂತರ ಬಿಜೆಪಿಯು ಮೂರನೇ ಅವಧಿಗೆ ಅಧಿಕಾರಕ್ಕೆ ಮರಳುವ ಮೂಲಕ ಇತಿಹಾಸವನ್ನ ಬರೆದಿದೆ. ಆದರೆ ಅದರ ಸಂಖ್ಯೆಯು ಕೇವಲ ಎರಡು ನೂರ ನಲವತ್ತು ಸ್ಥಾನಗಳಲ್ಲಿ ನಿಂತಿದೆ. ಇದು ಬಹುಮತದ ಎರಡು ನೂರ ಎಪ್ಪತ್ತೆರಡಕ್ಕಿಂತ ಮೂವತ್ತೆರಡು ಸ್ಥಾನಗಳು ಕಡಿಮೆ. ಕಾಂಗ್ರೆಸ್ ಈ ಚುನಾವಣೆಯಲ್ಲಿ ಸೋಲನ್ನು ಅನುಭವಿಸಿದ್ರೂ ಎರಡ್ ಸಾವಿರ ಹತ್ತೊಂಬತ್ತರ ಚುನಾವಣೆಗಿಂತ ಹೆಚ್ಚು ಸ್ಥಾನಗಳನ್ನ ಪಡೆಯುವ ಮೂಲಕ ಹೊಸ ಜೀವವನ್ನ ಪಡೆಯಿತು. ಹಾಗಾದ್ರೆ ಈ ವರ್ಷ ನಡೆದಂತ ಕೆಲವೊಂದು ರಾಜಕೀಯದ ಅಪ್ಡೇಟ್ಸ್ಗಳು, ಆ ಒಂದು ವಿಷಯವಾರನ್ನ ನೋಡ್ತಾ ಹೋಗೋಣ. ಮೊದಲನೇದು ಲೋಕಸಭಾ ಚುನಾವಣೆ ಎರಡ್ ಸಾವಿರ ಇಪ್ಪತ್ನಾಲ್ಕು. ಈ ವರ್ಷ ಏಪ್ರಿಲ್ ಹತ್ತೊಂಬತ್ತರಿಂದ ಜೂನ್ ಒಂದರ ನಡುವೆ ಭಾರತದಲ್ಲಿ ಏಳು ಹಂತಗಳಲ್ಲಿ ಲೋಕಸಭಾ ಚುನಾವಣೆ ನಡೆಯಿತು. ಈ ವರ್ಷದ ಲೋಕಸಭಾ ಚುನಾವಣೆಯ ಫಲಿತಾಂಶ ಅಚ್ಚರಿಗಳ ಆಗರವಾಗಿತ್ತು. ಮೊದಲನೇದಾಗಿ ಐದುನೂರ ನಲವತ್ಮೂರು ಸದಸ್ಯರಿರುವಂತಹ ಸದನದಲ್ಲಿ ಬಿಜೆಪಿ ಎರಡು ನೂರ ನಲವತ್ತು ಸ್ಥಾನಗಳನ್ನು ಗೆದ್ದಿತ್ತು. ಬಿಜೆಪಿ ನೇತೃತ್ವದ ರಾಷ್ಟ್ರೀಯ ಪ್ರಜಾಸತ್ತಾತ್ಮಕ ಒಕ್ಕೂಟ ಅಂದ್ರೆ ಎನ್ ಡಿ ಎ ಸುಮಾರು ಎರಡು ನೂರ ತೊಂಬತ್ತು ಸ್ಥಾನಗಳನ್ನು ಗಳಿಸಿತ್ತು. ಉತ್ತರ ಪ್ರದೇಶ್, ಮಹಾರಾಷ್ಟ್ರ ಮತ್ತು ಹರಿಯಾಣ ಬಿಜೆಪಿಯನ್ನ ನಿರಾಶೆಗೊಳಿಸಿತ್ತು. ಫಲಿತಾಂಶಕ್ಕೂ ಮುನ್ನ ಎನ್ ಡಿ ಎ ಅಬ್ಕಿ ಬಾರ್ ಚಾರ್ಸೋ ಪಾರ್ ಅನ್ನೋ ಒಂದು ಘೋಷಣೆಯನ್ನ ಕೂಗಿತ್ತು. ಆದ್ರೆ modi ಮೂರನೇ ಬಾರಿ ಪ್ರಧಾನಿಯಾಗಿ ಆಯ್ಕೆಯಾದರೂ ಎನ್ ಡಿ ಎ ಮಾತ್ರ ನಾಲ್ಕುನೂರು ಸ್ಥಾನಗಳನ್ನ ಪಡೆಯಲು ಸಾಧ್ಯವಾಗಲಿಲ್ಲ. ಬಿಜೆಪಿಯು ಪಶ್ಚಿಮ ಬಂಗಾಳ ಮತ್ತು ದಕ್ಷಿಣ ರಾಜ್ಯಗಳಲ್ಲಿ ತನ್ನ ಸ್ಥಾನಗಳನ್ನು ಹೆಚ್ಚಿಸಲು ಆಶಿಸಿತ್ತು. ಆದರೆ ಪ್ರಾದೇಶಿಕ ಪಕ್ಷಗಳಾದಂಥ ಮಮತಾ ಬ್ಯಾನರ್ಜಿಯ ತೃಣಮೂಲ್ ಕಾಂಗ್ರೆಸ್ ಮತ್ತು ಎಂ ಕೆ ಸ್ಟಾಲಿನ್ ಅವರ ಡಿಎಂಕೆ ದ್ರಾವಿಡ ಮುನ್ನೇತ್ರ ಕಳಗಂ ತಮ್ಮ ನೆಲೆಯಲ್ಲಿ ನಿಂತಿದ್ರು. ಮತ್ತೊಂದೆಡೆ ಗುಜರಾತ್, ಮಧ್ಯಪ್ರದೇಶ್, ಒಡಿಶಾ, ದೆಹಲಿ, ಉತ್ತರಾಖಂಡ್ ಮತ್ತು ಹಿಮಾಚಲ್ ಪ್ರದೇಶದಲ್ಲಿ ಬಿಜೆಪಿ ಗೆದ್ದಿದೆ. ಮಹಾರಾಷ್ಟ್ರ, ತೆಲಂಗಾಣ, ಹರಿಯಾಣ ಮತ್ತು ಪಂಜಾಬ್ನಲ್ಲಿ ಕಾಂಗ್ರೆಸ್ ಕಳೆದುಕೊಂಡಿದ್ದ ಸ್ಥಾನಗಳನ್ನು ಮರಳಿ ಪಡೆದಿದೆ. ಇದು ಲೋಕಸಭೆಯ ಅಪ್ಡೇಟ್. ಇನ್ನು ನರೇಂದ್ರ modi ಅವರ ಆರು ತಿಂಗಳು ತ್ರೀ ಪಾಯಿಂಟ್ ಝೀರೋದ ಬಗ್ಗೆ ನಾವು ನೋಡೋದಾದ್ರೆ, ಬಹುಮತ ಕಳೆದುಕೊಂಡ್ರು ಗೃಹ, ಹಣಕಾಸು, ರಕ್ಷಣೆ, ವಿದೇಶಾಂಗ ವ್ಯವಹಾರಗಳಂತ ಎಲ್ಲ ಪ್ರಮುಖ ಖಾತೆಗಳನ್ನು ಬಿಜೆಪಿ ತನ್ನಲ್ಲಿಯೇ ಉಳಿಸಿಕೊಂಡಿದೆ. ಪಕ್ಷವು ಜವಾಬ್ದಾರಿಗಳನ್ನ ನಿರ್ವಹಿಸುತ್ತಿದ್ದಂತಹ ಸಚಿವರಿಗೆ ಅದೇ ಖಾತೆಗಳನ್ನ ನಿಯೋಜಿಸಿತ್ತು. ಓಂ ಬಿರ್ಲಾ ಅವರನ್ನ ಮತ್ತೆ ಲೋಕಸಭೆಯ ಸ್ಪೀಕರ್ ಆಗಿ ಮಾಡಿತ್ತು. ಬಿಜೆಪಿಯ ಬಿಹಾರದ ಮಿತ್ರ ಪಕ್ಷಗಳಾದಂಥ ನಿತೀಶ್ ಕುಮಾರ್ ಅವರ ಜೆಡಿಯು ಮತ್ತು ಚಿರಾಗ್ ಪಾಸ್ವಾನ್ ಅವರ ಲೋಕ ಜನಶಕ್ತಿ ಪಕ್ಷ ರಾಮ್ ವಿಲಾಸ್ ಆಕ್ಷೇಪಣೆಯಂತಹ ನಂತರ ಯುಪಿಎಸ್ಸಿಯ ಲ್ಯಾಟ್ರಲ್ ಎಂಟ್ರಿ ನೀತಿಯನ್ನ ಸರ್ಕಾರ ರದ್ದುಗೊಳಿಸಿರುವುದನ್ನ ಪ್ರತಿಪಕ್ಷಗಳು ಯೂ ಟರ್ನ್ ಎಂದು ಕರೆದಿದ್ವು. ಇದು ನರೇಂದ್ರ modi ಅವರ ಕುರಿತಾಗಿತ್ತು. ಇನ್ನು ಅರವಿಂದ್ ಕೇಜ್ರಿವಾಲ್ ಅವರ ರಾಜೀನಾಮೆ. ಈ ವರ್ಷದ ಅತ್ಯಂತ ಆಘಾತಕಾರಿ ಘಟನೆ ಅಂದ್ರೆ ದೆಹಲಿ ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್ ಅವರ ರಾಜೀನಾಮೆ. ತಿಹಾರ್ ಜೈಲಿನಿಂದ ಜಾಮೀನಿನ ಮೇಲೆ ಹೊರಬಂದಂತಹ ನಂತರ ಪತ್ರಿಕಾಗೋಷ್ಠಿಯನ್ನು ನಡೆಸಿದಂತಹ ಅರವಿಂದ್ ಕೇಜ್ರಿವಾಲ್ ದೆಹಲಿಯ ಸಿಎಂ ಸ್ಥಾನಕ್ಕೆ ರಾಜೀನಾಮೆ ನೀಡುವುದಾಗಿ ಘೋಷಿಸಿದರು. ಅವರ ಸ್ಥಾನಕ್ಕೆ ಆತಿಶಿ ಅವರನ್ನ ಆಯ್ಕೆ ಮಾಡಿ ಸಿಎಂ ಸ್ಥಾನದಲ್ಲಿ ಕೂರಿಸಲಾಯಿತು. ಇದು ಇನ್ನೊಂದು ಘಟ್ಟದ ಬಗ್ಗೆ ಮಾತನಾಡೋದಾದ್ರೆ ವಿಧಾನಸಭಾ ಚುನಾವಣೆಗಳು. ಈ ವರ್ಷ ಆರು ರಾಜ್ಯಗಳಲ್ಲಿ ವಿಧಾನಸಭಾ ಚುನಾವಣೆ ನಡೆದಿದೆ. ಬಿಜೆಪಿ ಮತ್ತು ಅದರ ಮಿತ್ರ ಪಕ್ಷಗಳು ನಾಲ್ಕರಲ್ಲಿ ಜಯಗಳಿಸಿದರೆ ಪ್ರತಿಪಕ್ಷಗಳಾದಂಥ ಇಂಡಿಯಾ ಬಣವು ಜಮ್ಮು ಮತ್ತು ಕಾಶ್ಮೀರವನ್ನ ಗೆಲ್ಲುವಲ್ಲಿ ಮತ್ತು ಜಾರ್ಖಂಡ್ ಅನ್ನ ಉಳಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿದೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕೇಂದ್ರಾಡಳಿತ ಪ್ರದೇಶವನ್ನಾಗಿ ಮಾಡಿದ ನಂತರ ಜಮ್ಮು ಕಾಶ್ಮೀರದಲ್ಲಿ ನಡೆದ ಮೊದಲ ಅಸೆಂಬ್ಲಿ ಚುನಾವಣೆಯಲ್ಲಿ ಕಾಂಗ್ರೆಸ್ ಜೊತೆಗಿನ ಮೈತ್ರಿಯಲ್ಲಿ ನ್ಯಾಷನಲ್ ಕಾನ್ಫರೆನ್ಸ್ ವಿಜಯಶಾಲಿ ಆಯಿತು. ಆದರೆ ಜಮ್ಮು ಪ್ರದೇಶದಲ್ಲಿ ಬಿಜೆಪಿ ಅರ್ಧದಷ್ಟು ಸ್ಥಾನಗಳನ್ನು ಗಳಿಸಿತ್ತು. ಜಾರ್ಖಂಡ್ನಲ್ಲಿ ಕಾಂಗ್ರೆಸ್ ಮತ್ತು ಆರ್ ಜೆ ಡಿ ಬೆಂಬಲದೊಂದಿಗೆ ಜಾರ್ಖಂಡ್ ಮುಕ್ತಿ ಮೋರ್ಚಾ ಜೆಎಂಎಂ ಹೇಮಂತ್ ಸೊರೇನ್ ಮತ್ತೆ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನವನ್ನು ಸ್ವೀಕರಿಸಿದರು. ಒಡಿಶಾ ಮತ್ತು ಆಂಧ್ರ ಪ್ರದೇಶ ರಾಜ್ಯಗಳ ಚುನಾವಣೆಗಳು ರಾಷ್ಟ್ರೀಯ ಚುನಾವಣೆಯೊಂದಿಗೆ ಏಕಕಾಲದಲ್ಲಿ ನಡೆದು, ಒಡಿಶಾದಲ್ಲಿ ಬಿಜು ಜನತಾದಳ ಮತ್ತು ನವೀನ್ ಪಟ್ನಾಯಕ್ ಅವರ ಎರಡು ದಶಕಗಳ ಆಡಳಿತವನ್ನು ಬಿಜೆಪಿ ಕೊನೆಗೊಳಿಸಿತು. ಇನ್ನು ಆಂಧ್ರ ಪ್ರದೇಶದಲ್ಲಿ ಜಗನ್ ರೆಡ್ಡಿಯವರ ವೈಎಸ್ಆರ್ಸಿಪಿಯ ಐದು ವರ್ಷಗಳ ಅಧಿಕಾರವನ್ನ ಇವತ್ತು ಜನ ಈ ಒಂದು ವರ್ಷ ಜನರು ತಿರಸ್ಕಾರ ಮಾಡಿದ್ದಾರೆ. ಇಲ್ಲಿ ಭ್ರಷ್ಟಾಚಾರ ಪ್ರಕರಣದಲ್ಲಿ ಜಾಮೀನು ಪಡೆಯುವ ಮೊದಲು ಐವತ್ಮೂರು ದಿನಗಳಲ್ಲಿ ಜೈಲಿನಲ್ಲಿದ್ದಂತಹ ಬಿಜೆಪಿಯ ಮಿತ್ರ ಚಂದ್ರಬಾಬು ನಾಯ್ಡು ಅವರ ತೆಲುಗು ದೇಶಂ ಪಕ್ಷ ಭಾರಿ ಜನಾದೇಶವನ್ನ ನೀಡಿದ ನಂತರ ಮುಖ್ಯಮಂತ್ರಿಯಾಗಿ ಮರಳಿದರು. ಹೆಚ್ಚಿನ ಸಮೀಕ್ಷೆಗಳೆಲ್ಲವೂ ಹರಿಯಾಣದಲ್ಲಿ ಬಿಜೆಪಿಯ ಸೋಲನ್ನು ಊಹಿಸಿದ್ವು. ಆದರೆ ಬಿಜೆಪಿ ಉತ್ತರ ಭಾರತದಲ್ಲಿ ಸತತ ಮೂರನೇ ಬಾರಿಗೆ ಪವಾಡದ ರೀತಿಯಲ್ಲಿ ಪುನರಾಗಮನ ಮಾಡಿ ಸರ್ಕಾರವನ್ನು ರಚಿಸಿತು. ಮಹಾರಾಷ್ಟ್ರದಲ್ಲಿ ಬಿಜೆಪಿ ನೇತೃತ್ವದ ಮಹಾಯುತಿಯು ಎರಡು ನೂರ ಎಂಬತ್ತೆಂಟು ಸದಸ್ಯ ಬಲದ ವಿಧಾನಸಭೆಯಲ್ಲಿ ಎರಡು ನೂರಕ್ಕೂ ಹೆಚ್ಚು ಸ್ಥಾನಗಳನ್ನು ಗಳಿಸುವ ಮೂಲಕ ದೊಡ್ಡ ಜನಾದೇಶವನ್ನು ಗೆದ್ದುಕೊಂಡಿತು. ಸುಮಾರು ತೊಂಬತ್ತರ ಸ್ಟ್ರೈಕ್ ರೇಟ್ನೊಂದಿಗೆ ಬಿಜೆಪಿ ತನ್ನದೇ ಆದಂತಹ ಒಂದೂರ ಮೂವತ್ನಾಲ್ಕು ಸ್ಥಾನಗಳನ್ನು ಗೆದ್ದಿತ್ತು. ಏಕನಾಥ್ ಶಿಂದೆ ಅವರನ್ನ ಸಿಎಂ ಸ್ಥಾನದಿಂದ ಕೆಳಗಿಳಿಸಿ ಬಿಜೆಪಿಯ ದೇವೇಂದ್ರ ಫಡ್ನವೀಸ್ ಸಿಎಂ ಆಗಿ ಅಧಿಕಾರಕ್ಕೇರಿದರು. ಇನ್ನೊಂದು ಘಟ್ಟ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಚುನಾವಣೆ. ಒಂದು ದಶಕದ ನಂತರ ಜಮ್ಮು ಮತ್ತು ಕಾಶ್ಮೀರದಲ್ಲಿ ವಿಧಾನಸಭಾ ಚುನಾವಣೆ ನಡೆದು, ಜಮ್ಮು ಕಾಶ್ಮೀರದಲ್ಲಿ ಕೇಂದ್ರ ಸರ್ಕಾರ ತ್ರೀ ಸೆವೆಂಟಿ ವಿಧಿಯನ್ನ ರದ್ದುಗೊಳಿಸಿದ ನಂತರ ನಡೆದ ಮೊದಲ ಚುನಾವಣೆ ಇದಾಗಿದೆ. ಒಮರ್ ಅಬ್ದುಲ್ಲಾ ಅವರ ನ್ಯಾಷನಲ್ ಕಾನ್ಫರೆನ್ಸ್ ಪಕ್ಷ ಅಧಿಕಾರಕ್ಕೆ ಬಂದಿತ್ತು. ಇದು ಜಮ್ಮು ಕಾಶ್ಮೀರದ ವಿಷಯ. ಇನ್ನು ಪ್ರಿಯಾಂಕಾ ಗಾಂಧಿ ರಾಜಕೀಯಕ್ಕೆ ಎಂಟ್ರಿಯನ್ನು ಕೂಡ ಕೊಟ್ಟಿದ್ದಾರೆ ಈ ವರ್ಷ. ಕಾಂಗ್ರೆಸ್ನ ನಾಯಕಿ ಪ್ರಿಯಾಂಕಾ ಗಾಂಧಿ ಈ ಬಾರಿ ಲೋಕಸಭಾ ಉಪಚುನಾವಣೆಯಲ್ಲಿ ಕೇರಳದ ವಯನಾಡು ಕ್ಷೇತ್ರದಿಂದ ಸ್ಪರ್ಧಿಸಿ ರಾಜಕೀಯಕ್ಕೆ ಎಂಟ್ರಿ ನೀಡಿದರು. ವಯನಾಡಿನಿಂದ ಅದ್ಭುತ ಅಂತರದಲ್ಲಿ ಗೆದ್ದ ಅವರು ಮೊದಲ ಬಾರಿಗೆ ಸಂಸತ್ತನ್ನು ಪ್ರವೇಶಿಸಿದರು. ಇವು ಭಾರತದಲ್ಲಿ ನಡೆದಂತಹ ರಾಜಕೀಯದ ಪ್ರಮುಖ ಸನ್ನಿವೇಶಗಳು, ಪ್ರಮುಖ ಘಟನೆಗಳು, ಎರಡು ಸಾವಿರ ಇಪ್ಪತ್ತ ನಾಲ್ಕರ ಕ್ಯಾಲೆಂಡರ್ ವರ್ಷದಲ್ಲಿ ನಡೆದಂತಹ ಘಟನೆಗಳು ಇವು. ಹಾಗಾಗಿ ಈ ಒಂದು ಈ ಒಂದು ರಾಜಕೀಯದ ಅಪ್ಡೇಟ್ಸ್ಗಳ ಬಗ್ಗೆ ನಿಮ್ಮ ಅಭಿಪ್ರಾಯಗಳು ಏನೇ ಇದ್ರೂ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಈ ರೀತಿಯ ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ Uttar Karnataka news ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ.